ಈಗ ಗುದ್ದಲಿ ಪೂಜೆ ಕಾರ್ಯಕ್ರಮ ಪ್ರಾರಂಭ. ಶಾಸಕರು, ಮಾನ್ಯ ಜಿಲ್ಲಾಧಿಕಾರಿಗಳು,
ಚೂರು ಹಿಂದೆ ಭಟ್ರೆ. ಸರ್ ಮುಂದೆ ಸರ್.
ಅಧ್ಯಕ್ಷರಾಗಿರ್ತಕ್ಕಂಥ
ಸರ್ ಮುಂದೆ.
ಹಾಗೆಯೇ ನಿಗಮ ಅಧ್ಯಕ್ಷರಾಗಿರ್ತಕ್ಕಂಥ
ಸರ್ ಮುಂದೆ ಸರ್ ಮುಂದೆ.
ಅವ್ರಿಗೆ ಹೇಳಿದೆ, ನಾನು ಯಾವಾಗಲೂ ಶಿಲಾಸ್ಥಾಪನಕ್ಕೆ ದೊಡ್ಡ ಭಾಷಣ ಮಾಡೋದಿಲ್ಲ, ದೊಡ್ಡ ಸಭೆ ಮಾಡೋದಿಲ್ಲ. ನೀವು ಯಾವಾಗ ಇದನ್ನು ಕೆಲಸ ಮುಗಿಸಿ ಆದಮೇಲೆ ನಾವು ಇಲ್ಲಿ ದೊಡ್ಡ ಸಭೆ ಮಾಡಿದ್ರೆ ಜನರಿಗೆ ಸಮೇತ ಎಲ್ಲ ಸಂತೋಷ ಆಗ್ತದೆ. ನಾವು ಬರೀ ಪ್ರಚಾರಕ್ಕೋಸ್ಕರ ಮಾಡೋ ಕೆಲಸ ಅಲ್ಲ. ಬಹುಶಃ ತಮ್ಮೇನವರು ಈಗಾಗಲೇ ಶಾಸಕರಾದ ಮೇಲೆ ಸಾಕಷ್ಟು ಮಾಡಿದ್ದಾರೆ. ಈಗ ನಾನೊಂದು ಹೇಳ್ತೀನಿ, ಈ UGD ವಿಚಾರದಲ್ಲಿ ನಾನು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರೂ ಸಮೇತ ಇಲಾಖಾ ಸಚಿವರು ಮುಖ್ಯ. ಅವರು ಭೈರತಿ ಸುರೇಶ್ ಅವರು ಒಂದು ಸತಿ ಬಂದು ರಿವ್ಯೂ ಮಾಡಿದರು. ಮತ್ತು ನಾನು ಅವರು ಬಂದ್ಬಿಟ್ಟು ಎಲ್ಲ ಶಾಸಕರಿದ್ದರು, ಅವರು ತಮ್ಮೇನವರು ಇದ್ದರು, ಎಲ್ಲ ಅಧಿಕಾರಿಗಳಿದ್ದರು, ನಾವು ರಿವ್ಯೂ ಮಾಡಿದ್ವಿ. ಈಗ ಇದೊಂದು ಒಳ್ಳೆಯ ಕೆಲಸ. ಬಹುಶಃ UGD ನನಗೆ ಗೊತ್ತಿರುವಂಗೆ 2011ರಲ್ಲಿ 12ರಲ್ಲಿ ಪ್ರಾರಂಭವಾಗಿ ಅವರು ನಾನು ಸಮೇತ 2019 18ರಲ್ಲಿ ಇಲ್ಲಿ ಒಂದು ವರ್ಷದ ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದೆ, ಇಂಡಸ್ಟ್ರೀಸ್ ಮಿನಿಸ್ಟರ್. ಆ ಸಂದರ್ಭದಲ್ಲಿ ಸಮೇತ ಸಾಕಷ್ಟು ಸಾರಿ ಅವ್ರನ್ನ ಕರೆದು, ಕಾಂಟ್ರಾಕ್ಟ್ಗಳನ್ನ, ಅಧಿಕಾರಿಗಳನ್ನ ಕರೆದು ಲಾಸ್ಟಿಗೆ ಆ ಕಾಂಟ್ರಾಕ್ಟ್ರು ಅದಕ್ಕೆ ಬ್ಲ್ಯಾಕ್ ಲಿಸ್ಟ್ ಆಗಿ ಹೋಗಿದ್ದಾರೆ. ಮತ್ತೆ ಅವರು ಹೊಸ ಕಾಂಟ್ರಾಕ್ಟರ್ ಬಂದ್ಬಿಟ್ಟು ಎಲ್ಲ ಪ್ರಾರಂಭ ಮಾಡಿದ್ದಾರೆ. ಇನ್ನೂ ಸಮೇತ ಸಾಕಷ್ಟು ಸಮಸ್ಯೆಗಳಿದೆ. ಈಗ ನಮ್ಮದು ಒಂದೇ ಅದು, ಜಿಲ್ಲಾಧಿಕಾರಿಗಳಿದ್ದಾರೆ, ನಿಮ್ಮ ಮೂಡ ಅಧ್ಯಕ್ಷರಿದ್ದಾರೆ, ಮತ್ತು ಎಲ್ಲ ಈ ಜಿಲ್ಲಾಧಿಕಾರಿಗಳೇ ಮುನ್ಸಿಪಲ್ ಚೇರ್ಮನ್ ಆಗಿದ್ದಾರೆ. ನೀವು ವಾರ ವಾರಕ್ಕೆ ಶಾಸಕರೊಟ್ಟಿಗೆ ಸೇರಿ, ಅಧಿಕಾರಿಗಳೊಟ್ಟಿಗೆ ಸೇರಿ ಏನಾದರೂ ನೀವು ಇದನ್ನು ಮಾಡಿ ಇದನ್ನು ಸಮಸ್ಯೆ ಪರಿಹಾರ ಮಾಡ್ತಿದ್ರೆ ಯಾರು ಇಲ್ಲಿಯ ಚಿಕ್ಕಮಗಳೂರಿನ ನಾಗರಿಕರು ಹೇಳೋದು ನಾನು ಒಪ್ಕೊಳ್ತೀನಿ. ಇಷ್ಟು ವರ್ಷ ಬೇಕಾಗಿತ್ತು. ಈಗ ಹಲವಾರು ಕಾರಣಗಳಿಂದ ಆಗಿದೆ. ನಾನು ಯಾರನ್ನ ದೂರ್ಲಿಕ್ಕೆ ಹೋಗೋದಿಲ್ಲ. ಅದು ನಮ್ಮ ಕೆಲಸ ಏನು, ನಮಗೆ ಅಧಿಕಾರ ಇದ್ದ ಮೇಲೆ ನಾವು ಅದನ್ನು ಮಾಡಿ ತೋರಿಸಿ. ನಾನು ಅಷ್ಟೇ ತಮ್ಮಯ್ಯನವ್ರಿಗೆ ಹೇಳೋದು, ನೀವು ಪೂರೈಸಿಬಿಟ್ಟು ದೊಡ್ಡ ಸಭೆ ಮಾಡಿ ನಾನೇ ನಿಮಗೆ ಹಾರ ಹಾಕ್ಬಿಟ್ಟು ಅಭಿನಂದಿಸ್ತೀನಿ. ಮತ್ತು ನಮ್ಮಲ್ಲಿ ಒಂದು ಮಾತನ್ನು ಹೇಳಿ, ಬಹುಶಃ ನಮ್ಮ ದೇವಸ್ಥಾನದವರು ಸಮೇತ ಸಾಕಷ್ಟು ಅವ್ರು ನಿಜವಾಗಿ ಇಂಥ ಒಳ್ಳೆಯ ಒಂದು ಇದು ಒಳ್ಳೆಯ ಒಂದು ಹಳ್ಳ ಹರಿತಾ ಇದೆ. ಅದನ್ನು ಎರಡು ಸೈಡಲ್ಲಿ ಸಮೇತ ಒಂದು ರಿವೇಟ್ ಮಾಡಿ ಈ ಸಿವೇಜ್ ನೀರು ಇಲ್ಲಿ ಬರದಂಗೆ ಮಾಡಿದರೆ ಬಹುಶಃ ಈ chikkamagaluru ಜಿಲ್ಲೆಗೆ ಅದು ನಗರಕ್ಕೆ ಒಳ್ಳೆಯ ಒಂದು ಹೆಸರು ಬರ್ತದೆ ಅನ್ನೋ ಮಾತನ್ನು ಹೇಳಿಕೊಂಡು, ಬಹುಶಃ ನಾನು ನಮ್ಮ ರಹೀಮ್ ಖಾನ್ ಅವರು ಮುನ್ಸಿಪಲ್ ಮಿನಿಸ್ಟರ್ ಅವರು ಮೊನ್ನೆ ಸಿಕ್ಕಿದಾಗ ಹೇಳಿದ್ದೀನಿ, ಅವರು ಸಮೇತ ಅವ್ರನ್ನೂ ಸಮೇತ ಬರ್ತಾರೆ, ನಾನು ಬರ್ತೀನಿ. ಅವರಿಂದಲೂ ಸಮೇತ ಏನು ಸಹಾಯ ಮಾಡಲಿಕ್ಕೆ ಆಗ್ತದೆ ಅದನ್ನು ಸಮೇತ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ, ಬಹುಶಃ ನಾನು ಈಗಾಗಲೇ ಸಾಕಷ್ಟು ನಿನ್ನೆ ನಾವೆಲ್ಲ ನೆರೆ ಇದು ಹಾನಿ ಪ್ರದೇಶಗಳಿಗೆ ಭೇಟಿ ಮಾಡಿದ್ವಿ, ಸಾಕಷ್ಟು ತೀರ್ಮಾನಗಳು ತಗೊಂಡಿದ್ದೀವಿ, ಬಹುಶಃ ಇದು ಮಾಡಿದ್ವಿ. ಇವತ್ತು ಈಗ ನಮ್ಮ ಜಿಲ್ಲಾ ಪತ್ರಕರ್ತರ ಒಂದು ಸಭೆ ಇದೆ ಅವ್ರದ್ದು, ಅದಕ್ಕೆ ಹೋಗ್ಬೇಕಾಗಿದೆ ಅಂತ ಬೇಗ ಹೋಗ್ತೀನಿ ಅನ್ನೋ ಮಾತನ್ನು ಹೇಳಿ ತಮಗೆಲ್ಲ ಮತ್ತೊಮ್ಮೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.